ಈ ಒಂದು ವಿಡಿಯೋದಲ್ಲಿ ನಾವು ಪ್ರಮುಖ 50 ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಮಾನವ ದೇಹದ ಯಾವ ಭಾಗ ಬೆವರು ಸುರಿಯುವುದಿಲ್ಲ? ಮಾನವ ದೇಹದಲ್ಲಿ ಬೆವರು ಸುರಿಯದೇ ಇರುವಂತಹ ಭಾಗ ತುಟಿಗಳು. ಸರಿಯಾದ ಉತ್ತರ ಬಿ ತುಟಿಗಳು. ಪ್ರಶ್ನೆ ನಂಬರ್ 2, ಭಾರತದ ಯಾವ ಪ್ರಧಾನಮಂತ್ರಿ ಮದುವೆಯಾಗಿಲ್ಲ? ಭಾರತದ ಯಾವ ಪ್ರಧಾನಮಂತ್ರಿ ಮದುವೆಯಾಗಿಲ್ಲ? ಅಟಲ್ ಬಿಹಾರಿ ವಾಜಪೇಯಿ. ಸರಿಯಾದ ಉತ್ತರ ಡಿ ಅಟಲ್ ಬಿಹಾರಿ ವಾಜಪೇಯಿ. ಪ್ರಶ್ನೆ ನಂಬರ್ 3, ಭಾರತದಲ್ಲಿ ಯಾವ ಹಣ್ಣು ಹೆಚ್ಚು ಉತ್ಪತ್ತಿಯಾಗುತ್ತದೆ? ಭಾರತದಲ್ಲಿ ಅತಿ ಹೆಚ್ಚು ಉತ್ಪತ್ತಿಯಾಗುವ ಹಣ್ಣು ಬಾಳೆಹಣ್ಣು. ಸರಿಯಾದ ಉತ್ತರ ಎ ಬಾಳೆಹಣ್ಣು. ಪ್ರಶ್ನೆ ನಂಬರ್ 4, ಭಾರತದ ಅತ್ಯಂತ ಕಿರಿಯ ಪ್ರಧಾನಮಂತ್ರಿ ಯಾರು? ಭಾರತದ ಅತ್ಯಂತ ಕಿರಿಯ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ. ಸರಿಯಾದ ಉತ್ತರ ಡಿ ರಾಜೀವ್ ಗಾಂಧಿ. ಪ್ರಶ್ನೆ ನಂಬರ್ 5, ಭಾರತದ ಯಾವ ನಗರವನ್ನು ಕಿತ್ತಳೆ ನಗರ ಎಂದು ಕರೆಯಲಾಗುತ್ತದೆ? ಭಾರತದ ಕಿತ್ತಳೆಯ ನಗರ ನಾಗಪುರ್. ಸರಿಯಾದ ಉತ್ತರ ಸಿ ನಾಗಪುರ್. ಪ್ರಶ್ನೆ ನಂಬರ್ 6, ಮಹಾತ್ಮ ಗಾಂಧಿ ಯಾವ ರಾಜ್ಯದಲ್ಲಿ ಜನಿಸಿದರು? ಮಹಾತ್ಮ ಗಾಂಧಿ ಜನಿಸಿದ ರಾಜ್ಯ ಗುಜರಾತ್. ಸರಿಯಾದ ಉತ್ತರ ಸಿ ಗುಜರಾತ್. ಪ್ರಶ್ನೆ ನಂಬರ್ 7, ಪ್ರಪಂಚದಲ್ಲಿ ಅತಿ ಹೆಚ್ಚು ತಿನ್ನುವ ತರಕಾರಿ ಯಾವುದು? ಪ್ರಪಂಚದಲ್ಲಿ ಅತಿ ಹೆಚ್ಚು ತಿನ್ನುವ ತರಕಾರಿ ಟೊಮೆಟೊ. ಸರಿಯಾದ ಉತ್ತರ ಡಿ ಟೊಮೆಟೊ. ಪ್ರಶ್ನೆ ನಂಬರ್ 8, ಡೆಂಗ್ಯೂ ರೋಗವು ಯಾವ ಜೀವಿಯಿಂದ ಹರಡುತ್ತದೆ? ಡೆಂಗ್ಯೂ ರೋಗವು ಸೊಳ್ಳೆಯಿಂದ ಹರಡುತ್ತದೆ. ಸರಿಯಾದ ಉತ್ತರ ಸಿ ಸೊಳ್ಳೆ. ಪ್ರಶ್ನೆ ನಂಬರ್ 9, ಚಹಾವನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ಚಹಾವನ್ನು ಕಂಡುಹಿಡಿದ ದೇಶ ಚೀನಾ. ಸರಿಯಾದ ಉತ್ತರ ಬಿ ಚೀನಾ. ಪ್ರಶ್ನೆ ನಂಬರ್ 10, ಕಬಡ್ಡಿ ಆಟ ಯಾವ ದೇಶದಲ್ಲಿ ಹುಟ್ಟಿಕೊಂಡಿತು? ಕಬಡ್ಡಿ ಆಟ ಹುಟ್ಟಿಕೊಂಡಿದ್ದು ಭಾರತ. ಸರಿಯಾದ ಉತ್ತರ ಬಿ ಭಾರತ. ಪ್ರಶ್ನೆ ನಂಬರ್ 11, ಯಾವ ರಾಜ್ಯವು ಹೆಚ್ಚು ಸೇಬುವನ್ನು ಉತ್ಪಾದಿಸುತ್ತದೆ? ಅತಿ ಹೆಚ್ಚು ಸೇಬುವನ್ನು ಉತ್ಪಾದಿಸುವ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ್. ಸರಿಯಾದ ಉತ್ತರ ಎ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ನಂಬರ್ 12, ಯಾವ ದೇಶದಲ್ಲಿ ಚ್ವಿಂಗಮ್ ಮಾರಾಟವನ್ನು ನಿಷೇಧಿಸಲಾಗಿದೆ? ಈ ಚಿಂಗಮ್ ನಿಷೇಧ ಮಾಡಿರುವಂತಹ ದೇಶ ಸಿಂಗಪುರ್. ಸರಿಯಾದ ಉತ್ತರ ಸಿ ಸಿಂಗಪುರ್. ಪ್ರಶ್ನೆ ನಂಬರ್ 13, ವಿದ್ಯುತ್ ಬಲ್ಬನ್ನು ಮೊದಲು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ವಿದ್ಯುತ್ ಬಲ್ಬನ್ನು ಕಂಡುಹಿಡಿದ ದೇಶ ಅಮೆರಿಕ. ಸರಿಯಾದ ಉತ್ತರ ಸಿ ಅಮೆರಿಕ.
ಪ್ರಶ್ನೆ ನಂಬರ್ 14, ಭಾರತವು ಎಷ್ಟು ನೆರೆಯ ರಾಷ್ಟ್ರಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ? ಭಾರತವು ಏಳು ದೇಶಗಳ ರಾಷ್ಟ್ರಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ. ಸರಿಯಾದ ಉತ್ತರ ಸಿ, ಏಳು ದೇಶಗಳು. ಪ್ರಶ್ನೆ ನಂಬರ್ 15, ಹವಾ ಮಹಲ್ ಭಾರತದ ಯಾವ ನಗರದಲ್ಲಿದೆ? ಹವಾ ಮಹಲ್ ಇರುವುದು ಜೈಪುರ್. ಸರಿಯಾದ ಉತ್ತರ ಡಿ, ಜೈಪುರ್ನಲ್ಲಿದೆ. ಪ್ರಶ್ನೆ ನಂಬರ್ 16, ದಾಂಡಿಯಾ ಯಾವ ರಾಜ್ಯದ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ? ದಾಂಡಿಯಾ ಎನ್ನುವ ಜಾನಪದ ನೃತ್ಯವು ಪ್ರಸಿದ್ಧವಾಗಿದ್ದು ಗುಜರಾತ್. ಸರಿಯಾದ ಉತ್ತರ ಬಿ, ಗುಜರಾತ್ ರಾಜ್ಯ. ಪ್ರಶ್ನೆ ನಂಬರ್ 17, ವಿಶ್ವದ ಮೊದಲ ರೈಲು ಯಾವ ದೇಶದಲ್ಲಿ ಓಡಿತು? ವಿಶ್ವದ ಮೊದಲ ರೈಲು ಓಡಿದ್ದು ಇಂಗ್ಲೆಂಡ್. ಸರಿಯಾದ ಉತ್ತರ ಡಿ, ಇಂಗ್ಲೆಂಡ್. ಪ್ರಶ್ನೆ ನಂಬರ್ 18, ಯಾವ ಪ್ರಾಣಿಯ ಹಾಲು ಮೊಸರಾಗಿ ಬದಲಾಗುವುದಿಲ್ಲ? ಯಾವ ಪ್ರಾಣಿಯ ಹಾಲು ಮೊಸರಾಗಿ ಬದಲಾಗುವುದಿಲ್ಲ? ಒಂಟೆ. ಸರಿಯಾದ ಉತ್ತರ ಸಿ, ಒಂಟೆ. ಪ್ರಶ್ನೆ ನಂಬರ್ 19, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ದೇವಾಲಯಗಳಿವೆ? ಭಾರತದಲ್ಲಿ ಅತಿ ಹೆಚ್ಚು ದೇವಾಲಯಗಳು ಇರುವ ರಾಜ್ಯ ತಮಿಳುನಾಡು. ಸರಿಯಾದ ಉತ್ತರ ಎ, ತಮಿಳುನಾಡು. ನಂಬರ್ 20, ಯಾವ ಹಕ್ಕಿ ಬೇರೆ ಹಕ್ಕಿಯ ಗೂಡಿನಲ್ಲಿ ಮೊಟ್ಟೆ ಇಡುತ್ತದೆ? ಯಾವ ಹಕ್ಕಿ ಬೇರೆ ಹಕ್ಕಿಯ ಗೂಡಿನಲ್ಲಿ ಮೊಟ್ಟೆ ಇಡುತ್ತದೆ? ಕೋಗಿಲೆ. ಸರಿಯಾದ ಉತ್ತರ ಎ, ಕೋಗಿಲೆ. ಪ್ರಶ್ನೆ ನಂಬರ್ 21, ಯಾವ ಪ್ರಾಣಿಯನ್ನು ಮನುಷ್ಯನ ಅತ್ಯುತ್ತಮ ಸ್ನೇಹಿತ ಎಂದು ಪರಿಗಣಿಸಲಾಗುತ್ತದೆ? ಯಾವ ಪ್ರಾಣಿಯನ್ನ ಮನುಷ್ಯನ ಅತ್ಯುತ್ತಮ ಸ್ನೇಹಿತ ಎಂದು ಪರಿಗಣಿಸಲಾಗುತ್ತದೆ? ನಾಯಿ. ಸರಿಯಾದ ಉತ್ತರ ಡಿ, ನಾಯಿಯನ್ನ ಮನುಷ್ಯನ ಅತ್ಯಂತ ಸ್ನೇಹಿತ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ನಂಬರ್ 22, ಭಾರತದಲ್ಲಿ ಯಾವ ಹಣ್ಣನ್ನು ಹೆಚ್ಚು ತಿನ್ನಲಾಗುತ್ತದೆ? ಭಾರತದಲ್ಲಿ ಅತಿ ಹೆಚ್ಚು ತಿನ್ನಲಾಗುವ ಹಣ್ಣು ಬಾಳೆಹಣ್ಣು. ಸರಿಯಾದ ಉತ್ತರ ಎ, ಬಾಳೆಹಣ್ಣು. ಪ್ರಶ್ನೆ ನಂಬರ್ 23, ನೇರಳೆ ಸೇಬುಗಳು ಎಲ್ಲಿ ಕಂಡುಬರುತ್ತವೆ? ನೇರಳೆ ಸೇಬುಗಳು ಕಂಡುಬರುವ ದೇಶ ಜಪಾನ್. ಸರಿಯಾದ ಉತ್ತರ ಬಿ, ಜಪಾನ್. ಪ್ರಶ್ನೆ ನಂಬರ್ 24, ಯಾವ ಮರವು ಹೆಚ್ಚು ಆಮ್ಲಜನಕವನ್ನು ನೀಡುತ್ತದೆ? ಅತಿ ಹೆಚ್ಚು ಆಮ್ಲಜನಕವನ್ನು ನೀಡುವ ಮರ ಅರಳಿ ಮರ. ಸರಿಯಾದ ಉತ್ತರ ಸಿ, ಅರಳಿ ಮರ. ಪ್ರಶ್ನೆ ನಂಬರ್ 25, ಯಾವ ಪ್ರಾಣಿಯು ಅತ್ಯಂತ ಬಲಿಷ್ಠವಾದ ಮೂಳೆಗಳನ್ನು ಹೊಂದಿದೆ? ಯಾವ ಪ್ರಾಣಿಯು ಅತ್ಯಂತ ಬಲಿಷ್ಠವಾದ ಮೂಳೆಗಳನ್ನು ಹೊಂದಿದೆ?
ಹುಲಿ. ಸರಿಯಾದ ಉತ್ತರ ಡಿ ಹುಲಿ. ಪ್ರಶ್ನೆ ನಂಬರ್ 26, ಯಾವ ಹಾವು ಗೂಡು ಕಟ್ಟಿ ಅಲ್ಲಿ ವಾಸಿಸುತ್ತದೆ? ಯಾವ ಹಾವು ಅಲ್ಲೇ ಗೂಡನ್ನು ಕಟ್ಟಿ ವಾಸಿಸುತ್ತದೆ? ನಾಗರಹಾವು. ಸರಿಯಾದ ಉತ್ತರ ಬಿ ನಾಗರಹಾವು. ಪ್ರಶ್ನೆ ನಂಬರ್ 27, ಮಾನವ ದೇಹಕ್ಕೆ ಎಷ್ಟು ಲೀಟರ್ ರಕ್ತ ಬೇಕು? ಮಾನವ ದೇಹಕ್ಕೆ 5 ಲೀಟರ್. ಸರಿಯಾದ ಉತ್ತರ ಬಿ 5 ಲೀಟರ್ ರಕ್ತ ಇರಬೇಕು. ಪ್ರಶ್ನೆ ನಂಬರ್ 28, ವಿದ್ಯುತ್ ಬಲ್ಬನ್ನು ಯಾವ ಅನಿಲ ತುಂಬಿರುತ್ತದೆ? ವಿದ್ಯುತ್ ಬಲ್ಬ್ನಲ್ಲಿ ಯಾವ ಅನಿಲ ತುಂಬಿರುತ್ತದೆ? ಸರಿಯಾದ ಉತ್ತರ ಬಿ ಆರ್ಗಾನ್. ಸರಿಯಾದ ಉತ್ತರ ಬಿ ಆರ್ಗಾನ್. ಪ್ರಶ್ನೆ ನಂಬರ್ 29, ಒಂಟೆ ನೀರು ಕುಡಿಯದೆ ಎಷ್ಟು ದಿನ ಬದುಕಬಲ್ಲದು? ಒಂಟೆ ನೀರು ಕುಡಿಯದೆ 6 ತಿಂಗಳು ಕಾಲ ಬದುಕಬಹುದು. ಸರಿಯಾದ ಉತ್ತರ ಡಿ 6 ತಿಂಗಳು. ಪ್ರಶ್ನೆ ನಂಬರ್ 30, ಯಾವ ವಸ್ತು ಎಂದಿಗೂ ಕೆಡುವುದಿಲ್ಲ? ಯಾವ ವಸ್ತು ಎಂದಿಗೂ ಕೆಡುವುದಿಲ್ಲ? ಜೇನು. ಸರಿಯಾದ ಉತ್ತರ ಸಿ ಜೇನು. ಪ್ರಶ್ನೆ ನಂಬರ್ 31, ಕೊಕಾ ಕೋಲಾ ಯಾವ ದೇಶದ ಕಂಪನಿಯಾಗಿದೆ? ಕೊಕಾ ಕೋಲಾ ಅಮೆರಿಕದು. ಸರಿಯಾದ ಉತ್ತರ ಎ ಅಮೆರಿಕ ದೇಶದ ಕಂಪನಿ. ಪ್ರಶ್ನೆ ನಂಬರ್ 32, ಯಾವ ಹಣ್ಣು ನಮಗೆ ಎಣ್ಣೆಯನ್ನು ನೀಡುತ್ತದೆ? ಯಾವ ಹಣ್ಣು ನಮಗೆ ಎಣ್ಣೆಯನ್ನು ನೀಡುತ್ತದೆ? ತೆಂಗಿನಕಾಯಿ. ಸರಿಯಾದ ಉತ್ತರ ಸಿ ತೆಂಗಿನಕಾಯಿ. ಪ್ರಶ್ನೆ ನಂಬರ್ 33, ಚಾಕ್ಲೇಟ್ ತಿನ್ನಿಸಿದರೆ ಯಾವ ಪ್ರಾಣಿಯನ್ನು ಕೊಲ್ಲಬಹುದು? ಚಾಕ್ಲೇಟ್ ತಿನ್ನಿಸಿದರೆ ನಾಯಿಯನ್ನು ಕೊಲ್ಲಬಹುದು. ಸರಿಯಾದ ಉತ್ತರ ಡಿ ನಾಯಿ. ಪ್ರಶ್ನೆ ನಂಬರ್ 34, ಯಾವ ಸಸ್ಯ ಮಾಂಸವನ್ನು ತಿನ್ನುತ್ತದೆ? ಯಾವ ಸಸ್ಯ ಮಾಂಸವನ್ನು ತಿನ್ನುತ್ತದೆ? ಪೀಚರ್ ಸಸ್ಯ. ಸರಿಯಾದ ಉತ್ತರ ಡಿ ಪೀಚರ್ ಸಸ್ಯ. ಪ್ರಶ್ನೆ ನಂಬರ್ 35, ಅತ್ಯಂತ ಬುದ್ಧಿವಂತ ಮೀನು ಯಾವುದು? ಅತ್ಯಂತ ಬುದ್ಧಿವಂತ ಮೀನು ಡಾಲ್ಫಿನ್ ಮೀನು. ಸರಿಯಾದ ಉತ್ತರ ಸಿ ಡಾಲ್ಫಿನ್. ಪ್ರಶ್ನೆ ನಂಬರ್ 36, ಪಕ್ಷಿಗಳ ರಾಜ ಎಂದು ಯಾರನ್ನ ಕರೆಯುತ್ತಾರೆ? ಪಕ್ಷಿಗಳ ರಾಜ ಎಂದು ಯಾರನ್ನ ಕರೆಯುತ್ತಾರೆ? ಸರಿಯಾದ ಉತ್ತರ ಡಿ ಹದ್ದು. ಹದ್ದಿಗೆ ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತದೆ. ಸಿ ಮತ್ತು ಡಿ ಅದೇ ಹದ್ದು ಅಂತ ಹೇಳಿ ಆಪ್ಷನ್ ಆಗಿವೆ. ಇದು ಏನಪ್ಪಾ ಅಂದ್ರೆ ಕಾಗೆ. ಪ್ರಶ್ನೆ ನಂಬರ್ 37, ದೇಹದ ಯಾವ ಭಾಗವು ಡೆಂಗುವಿನಿಂದ ಹೆಚ್ಚು ಪರಿಣಾಮ ಬೀರುತ್ತದೆ? ದೇಹದ ಯಾವ ಭಾಗವು ಹೆಚ್ಚು ಪರಿಣಾಮ ಬೀರುತ್ತದೆ? ಲಿವರ್. ಸರಿಯಾದ ಉತ್ತರ ಸಿ ಲಿವರ್.
ಪ್ರಶ್ನೆ ನಂಬರ್ 38, ಯಾವ ಹಕ್ಕಿಗೆ ಅತ್ಯಂತ ಮಧುರವಾದ ಧ್ವನಿ ಇದೆ? ಯಾವ ಹಕ್ಕಿಗೆ ಅತ್ಯಂತ ಮಧುರವಾದ ಧ್ವನಿ ಇದೆ? ಕೋಗಿಲೆ. ಸರಿಯಾದ ಉತ್ತರ ಸಿ ಕೋಗಿಲೆ. ಪ್ರಶ್ನೆ ನಂಬರ್ 39, ನಾಯಿಗೆ ಯಾವ ಬಣ್ಣ ಕೋಪ ತರಿಸುತ್ತದೆ? ನಾಯಿಗೆ ಕೋಪ ತರಿಸುವ ಬಣ್ಣ ಕಪ್ಪು ಬಣ್ಣ. ಸರಿಯಾದ ಉತ್ತರ ಎ ಕಪ್ಪು ಬಣ್ಣ. ಪ್ರಶ್ನೆ ನಂಬರ್ 40, ಆಸ್ಕರ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ? ಆಸ್ಕರ್ ಪ್ರಶಸ್ತಿಯನ್ನು ಸಿನಿಮಾ ಕ್ಷೇತ್ರಕ್ಕೆ ನೀಡಲಾಗುತ್ತದೆ. ಸರಿಯಾದ ಉತ್ತರ ಎ ಸಿನಿಮಾ. ಪ್ರಶ್ನೆ ನಂಬರ್ 41, ಯಾವ ಪ್ರಾಣಿಗೆ ಮೂರು ಹೃದಯಗಳಿವೆ? ಯಾವ ಪ್ರಾಣಿಗೆ ಮೂರು ಹೃದಯಗಳಿವೆ? ಅಕ್ಟೋಪಸ್. ಸರಿಯಾದ ಉತ್ತರ ಸಿ ಅಕ್ಟೋಪಸ್. ಪ್ರಶ್ನೆ ನಂಬರ್ 42, ಯಾವ ಪ್ರಾಣಿಗೆ ಒಂಬತ್ತು ಮೆದುಳುಗಳಿವೆ? ಯಾವ ಪ್ರಾಣಿಗೆ ಒಂಬತ್ತು ಮೆದುಳುಗಳಿವೆ? ಅಕ್ಟೋಪಸ್. ಸರಿಯಾದ ಉತ್ತರ ಸಿ ಅಕ್ಟೋಪಸ್. ಪ್ರಶ್ನೆ ನಂಬರ್ 43, ಭಾರತದಲ್ಲಿ ಅತಿ ದೊಡ್ಡ ಆಸ್ಪತ್ರೆ ಹೊಂದಿರುವ ನಗರ ಯಾವುದು? ಭಾರತದಲ್ಲಿ ಅತಿ ದೊಡ್ಡ ಆಸ್ಪತ್ರೆ ಹೊಂದಿರುವ ನಗರ ದೆಹಲಿ. ಸರಿಯಾದ ಉತ್ತರ ಬಿ ದೆಹಲಿ. ಪ್ರಶ್ನೆ ನಂಬರ್ 44, ಯಾವ ಹಕ್ಕಿ ಅತಿ ದೊಡ್ಡ ಮೊಟ್ಟೆ ಇಡುತ್ತದೆ? ಯಾವ ಹಕ್ಕಿ ಅತಿ ದೊಡ್ಡ ಮೊಟ್ಟೆ ಇಡುತ್ತದೆ? ಆಸ್ಟ್ರಿಚ್. ಸರಿಯಾದ ಉತ್ತರ ಬಿ ಆಸ್ಟ್ರಿಚ್. ಪ್ರಶ್ನೆ ನಂಬರ್ 45, ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರು ಸೇವಿಸುವ ಆಹಾರ ಯಾವುದು? ಪ್ರಪಂಚದಲ್ಲಿ ಅತಿ ಹೆಚ್ಚು ಜನರು ಸೇವಿಸುವ ಆಹಾರ ಅಕ್ಕಿ. ಸರಿಯಾದ ಉತ್ತರ ಡಿ ಅಕ್ಕಿಯಿಂದ ತಯಾರಾಗಿರ್ತಕ್ಕಂತಹ ಅತಿ ಹೆಚ್ಚು ಆಹಾರವನ್ನು ಜನರು ಸೇವಿಸುತ್ತಾರೆ. ಪ್ರಶ್ನೆ ನಂಬರ್ 46, ಕೃಷ್ಣ ಮೃಗ ಯಾವ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ? ಕೃಷ್ಣ ಮೃಗ ಆಂಧ್ರ ಪ್ರದೇಶದ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ. ಸರಿಯಾದ ಉತ್ತರ ಸಿ ಆಂಧ್ರ ಪ್ರದೇಶ್. ಪ್ರಶ್ನೆ ನಂಬರ್ 47, ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಬಡಿಯುತ್ತದೆ? ಮನುಷ್ಯನ ಹೃದಯ ಒಂದು ನಿಮಿಷಕ್ಕೆ 72 ಬಾರಿ ಬಡಿಯುತ್ತದೆ. ಸರಿಯಾದ ಉತ್ತರ ಸಿ 72 ಬಾರಿ. ಪ್ರಶ್ನೆ ನಂಬರ್ 48, ಭಗವಾನ್ ಶ್ರೀರಾಮ ಎಲ್ಲಿ ಜನಿಸಿದರು? ಭಗವಾನ್ ಶ್ರೀರಾಮ ಅಯೋಧ್ಯೆಯಲ್ಲಿ ಜನಿಸಿದರು. ಸರಿಯಾದ ಉತ್ತರ ಬಿ ಅಯೋಧ್ಯ. ಪ್ರಶ್ನೆ ನಂಬರ್ 49, ಚೀನಾದ ಮಹಾಗೋಡೆ ಯಾವ ದೇಶದಲ್ಲಿದೆ? ಚೀನಾದ ಮಹಾಗೋಡೆ ಯಾವ ದೇಶದಲ್ಲಿದೆ? ಹೆಸರಿನಲ್ಲೇ ಉತ್ತರವನ್ನು ನೋಡಬಹುದು, ಚೀನಾ. ಸರಿಯಾದ ಉತ್ತರ ಬಿ ಚೀನಾ. ಪ್ರಶ್ನೆ ನಂಬರ್ 50, ಯಾವ ಜೀವಿ 6 ದಿನಗಳವರೆಗೆ ತನ್ನ ಉಸಿರನ್ನು ಹಿಡಿದಿಟ್ಟುಕೊಳ್ಳಬಹುದು? ಯಾವ ಜೀವಿ ತನ್ನ ತನ್ನ ಉಸಿರನ್ನು 6 ದಿನಗಳ ಕಾಲ ತನ್ನ ಉಸಿರನ್ನು ಹಿಡಿದಿಟ್ಟುಕೊಳ್ಳುವ ಜೀವಿ ಚೇಳು. ಸರಿಯಾದ ಉತ್ತರ ಸಿ ಚೇಳು. ಪ್ರಶ್ನೆ ನಂಬರ್ 51. ಭಾರತದ ಮೊದಲ ಮಹಿಳಾ ವೈದ್ಯೆ ಯಾರು? ಭಾರತದ ಮೊದಲ ಮಹಿಳಾ ವೈದ್ಯೆ ಯಾರು? ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.